ಇಲ್ಲಿ ದೇವರಾಜು ಬರ್ರಮ್ಮ ಹುಡುಗ್ರ ಬರ್ರಿ.
ಆಮೇಲೆ ಟೀ ಟೀ ಪಾಕೆಟ್
ಅಲ್ಲ, ಒಬ್ಬರು ಒಬ್ಬರಿಗೆ ಒಂದು ಕೊಡಿ ಸಾಕು,
ಕೊಡಮ್ಮ ಕೊಡಮ್ಮ, ನೀನು ಕಡ್ಡಿ ಪುಡಿ ಹಾಕ್ಬಾರ್ದು, ನೀನ್ ಹಾಕ್ಬೇಡ ನಿಮ್ಮೂರಾಗ.
ಕೊಟ್ಬಿಡಿ. ಕುಡಿಬೇಡಿ ಅಂತ ಹೇಳ್ಬೇಕು. ಮನೇಲಿ ಯಾರಾದ್ರು ಇದ್ರೆ ಬೇಡ ಅಂತ ಹೇಳ್ಬೇಕು.
ನಮಸ್ಕಾರ.
ಮನೆ ಈ ಟೀ ಪೌಡ್ರು ಇದು ವುಡ್ ಸೈಜು ಮಿಕ್ಸ್ ಆಗಿ ಬರುತ್ತಂತೆ, ನೋಡ್ಕೊಳ್ಳಿ.
ಸಿಗರೇಟ್ ಸಿಗರೇಟ್ ಮಾಡ್ತೀರಾ? ಇಲ್ಲೊಂದು ಕೊಟ್ರೆ ನಮ್ಮ ಏನಕ್ಕೆ ಹೇಳಿ? ಮಾಡಿದ್ರೆ ನೀವು ಸಮಾಜಕ್ಕೆ ಕೊಲೆ ಮಾಡ್ದಂಗೆ. ಆಮೇಲೆ ಟೀ ಸೊಪ್ಪು ಪುಡಿ ಯಾವ್ದು ಆಗ್ತಾ ಇದೆ ನೋಡ್ತೀನಿ.
ಚೆನ್ನಾಗಿಲ್ಲ ಸರ್, ಕಾಸು ಕೊಡ್ತೀನಿ. ಬಿಡಿ ಸಿಗರೇಟ್ ಮಾಡಿಸ್ಬೇಡ್ರಿ. ಇಲ್ಲ ಸರ್.
ಆಯ್ತಾ? ಸೇದ್ಲು ಬೇಡಿ, ಆ ಕಡ್ಡಿ ಪುಡಿ ಹಾಕೋಬೇಡಿ ಅಂತ. ಏ ಇಲ್ಲಿ ಬರ್ರಪ್ಪ, ಇಲ್ಲಿ ನೋಡಿ ಸಿಗರೇಟ್ ಸೇರ್ತಾ ಇದ್ದಾರೆ. ಅಲ್ಲ ನೀವಲ್ಲ, ಇದು ರೋಜ್ ನೀವ್ ಬೇಡಮ್ಮ, ಹುಡುಗರು ಕೊಡ್ರಿ, ಹುಡುಗರು ಕೊಡಿ. ಹಾ
ಮಾಡ್ತೀನಪ್ಪ, ಮಾರಿದ್ರೆ ನೋಡು ಕೇಸ್ ಮಾಡ್ತೀನಿ, ಅಂಗಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ,
ಏ ಇನ್ಮೇಲೆ ಒಂದ್ ಕೆಲಸ ಮಾಡಪ್ಪ, ಇದು ಇದು ಈ ರೂಮ್ ಇದು ಮಾಡ್ಬೇಡ ಕಣೋ. ಲೋ
ರೂಮ್ ಸೀಕ್ರೆಟ್ ಆಗಿ ಮಾಡಬೇಡ ಈ ತರ. ಏಯ್ ಕೇಳಿಸ್ಕಪ್ಪ, ಇಲ್ಲಿ ರೂಮ್ ಯಾಕೆ ಈ ತರ ಸೀಕ್ರೆಟ್ ಬಿಡ್ತೀಯಾ?
ಕೇಳು ಇಲ್ಲಿ ಈ ಹಾ ಯಾಕ ಸುತ್ತನೂ ಹಂಗೆ ಓಪನ್ ಬಿಟ್ಬಿಡು.
ಓಪನ್ ಆಗ್ಬಿಡು. ಸೀಕ್ರೆಟ್ ಮಾಡ್ತೀಯ, ಅಲ್ಲಿ ಹೋಗಿ ಒಳಗಡೆ ಹೊಡಿತಾರೆ.
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ.
ಇಲ್ಲ ನೀನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಅಂಗಡಿ ಬೀಗ ಹಾಕ್ತೀನಿ.
ಒಳಗಡೆ ಯಾರನ್ನೂ ಕುಂಡಿಸ್ಬೇಡ, ಎಲ್ಲರೂ ಕಾಣಿಸ್ಕೋ.
ಟೀ ಕೊಡು, ಒಳ್ಳೆ ಕ್ವಾಲಿಟಿ ಟೀ ಕೊಡು, ಕಾಫಿ ಕೊಡು.
ಅಲ್ಲ ನೀನು ಬಿಸ್ನೆಸ್ ಮಾಡ್ಕೋ, ಆದ್ರೆ ಇದನ್ ಮಾಡ್ಬೇಡ, ಇದು ಕ್ಯಾನ್ಸರ್ ಬರುವಂತದ್ದು.
ಏ ತಗೊಳ್ರಪ್ಪ ಯಾರು.
ಎಷ್ಟು ಸಾರಿ ಹೇಳಿದ್ದೀನಿ. ಅದಕ್ಕೆ ಸರ್ ಹೇಳ್ತಾ ಇದ್ದಾನೆ, ಹೇಳಿ ಸಾಕು. ಈ ಹುಡುಗರ ಕಡೆಯಿಂದ ಗುಲಾಬಿ ತಗೊಂಡಿದ್ಯಾ, ಇನ್ಮೇಲಾದ್ರೂ ಮನೆ. ನಾವು ರೈಡ್ ಮುಂದಿನ ಸರ್ತಿ ಮಾಡ್ತೀವಿ.
ಇದು ಶಿಡ್ಲಘಟ್ಟ ತಾಲೂಕಿನಲ್ಲಿ ತಂಬಾಕು ಸೇವನೆ ಮಾಡೋರಿಗೆ ಗುಲಾಬಿ ಹೂವು ನೀಡುವ ಮೂಲಕ ಮನ ಪರಿವರ್ತನೆ ಮಾಡುವಂತಹ ಒಂದು ಕಾರ್ಯಕ್ರಮನ ನಮ್ಮ ಶಿಡ್ಲಘಟ್ಟ ನ್ಯಾಯಾಲಯ ನ್ಯಾಯಾಧೀಶರಾದಂತಹ ನಮ್ಮ ಪೂಜಾ ಮೇಡಮು ಮತ್ತು ರೋಷನ್ ಸರ್ ಇಬ್ಬರು ಕೂಡ ಬಂದು ಭಾಗವಹಿಸಿ ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಸರ್ಕಾರಿ ಶ ಹೈಸ್ಕೂಲು ಓದ್ತಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ಅದರ ಒಂದು ಅರಿವಿನ ಕಾರ್ಯಕ್ರಮ ಮಾಡಿದ್ವಿ. ಅದಾದ ನಂತರ ಒಂದು ಜಾಥಾ ಮೂಲಕ ನಮ್ಮ ಶಾಲಾ ಅಕ್ಕಪಕ್ಕ ಇರುವಂಥ ಪ್ರಮುಖ ನಮ್ಮ ನಗರಸಭೆ ವ್ಯಾಪ್ತಿಗೆ ಸೇರುವಂಥ ಕಟ್ಟಡಗಳಲ್ಲಿ ಹಲವಾರು ಅಂಗಡಿಗಳಲ್ಲಿ ಈ ಒಂದು ತಂಬಾಕು ಮಾರಾಟ ಮತ್ತು ಬೀಡಿ ಮಾರಾಟ ಒಂದು ವಿಷಯನ ನಾವು ಗಮನಿಸಿದ್ವಿ. ಅವರುಗಳಿಗೆ ಗುಲಾಬಿ ಹೂವು ನೀಡುವ ಮೂಲಕ ಇನ್ನು ಮುಂದೆ ರಿಸ್ಟ್ರಿಕ್ಟೆಡ್ ಏರಿಯಾ ಏನು ಶಾಲಾ ಆವರಣದಿಂದ ನೂರು ಇರುತ್ತೆ, ಅಲ್ಲಿ ಮಾರಾಟ ಮಾಡಬಾರ್ದು ಅನ್ನೋ ಒಂದು ವಿಷಯನ ಅವರಿಗೆ ಮನಪರಿವರ್ತನೆ ಮಾಡೋದು ಹಾಗೂ ಅವ್ರಿಗೆ ಕೂಡಲೇ ಅಲ್ಲಿರುವಂಥವ್ರನ್ನ ಸೀಸ್ ಮಾಡಿ ಅವರಿಗೆ ದಂಡ ಹಾಕುವಂಥ ಕೆಲಸನೂ ಕೂಡ ಈ ಕೂಡಲೇ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೊಂದು ಸಾಂಕೇತಿಕವಾಗಿ ಇವತ್ತು ಮಾಡಿದ್ದೀವಿ. ಇನ್ನು ನಮ್ಮ ಟಿ ಎಚ್ ಅವ್ರಿಗೆ ನಾನು ಹೇಳಿದ್ದೀನಿ, ಎಲ್ಲೆಲ್ಲಿ ಮತ್ತು ನಗರಸಭೆಯವ್ರಿಗೆ ಎಲ್ಲಿ ಶಾಲಾ ಆವರಣಗಳಲ್ಲಿ ಈ ಥರ ಸಿಗರೇಟು ಬೀಡಿ ಮಾರ್ತಾರೆ ಮತ್ತು ಬೇರೆ ಅಂಗಡಿಗಳಲ್ಲಿ ಬಿಡಿಯಾಗಿ ಮಾರ್ತಾರೆ, ಅದನ್ನು ದಂಡ ಹಾಕುವಂಥದ್ದು, ಸೀಸ್ ಮಾಡೋವಂಥದ್ದು ನಿಯಮಾನುಸಾರ ಮಾಡಬೇಕು ಅಂತ ನಾನು ನಿರ್ದೇಶನ ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಆರೋಗ್ಯಕರ ಸಮಾಜಕ್ಕೆ ನಾವೆಲ್ಲರೂ ಕೂಡ ಶ್ರಮಿಸಬೇಕು. ತಾವು ಕೂಡ ಬೆಳಗ್ಗೆಯಿಂದ ಮಾಧ್ಯಮ ಸ್ನೇಹಿತರು ನಮ್ಮ ಜೊತೆ ಇದ್ದೀರಿ, ಸಹಕಾರ ಕೊಟ್ಟಿದ್ದೀರಿ. ಇದೇ ರೀತಿ ಒಂದು ಸಮಾಜದಲ್ಲಿ ಅರಿವು ಮೂಡದಲ್ಲಿ ಒಂದು ಕ- ತಂಬಾಕು ಮುಕ್ತ ನಾಡು, ಆರೋಗ್ಯಕರ ನಾಡು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಸರ್ಕಾರಿ ಶಾಲೆಯ ಹೆಣ್ಮಕ್ಳು ತುಂಬ ಆಗ್ಲಿಂದ ನಮ್ಮ ಜೊತೆ ಸ- ಇದೊಂದು ಆಂದೋಲನದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ಅಭಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ತಮಗೂ ಕೂಡ ಮಾಧ್ಯಮ ಮಿತ್ರರಿಗೆ, ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಏನೋ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲ ಸಾಮಾಜಿಕ ನಾಗರಿಕ ನಾಗರಿಕರು ಇದನ್ನ ಅರ್ಥ ಮಾಡಿಕೊಂಡು ಎಲ್ಲ ಮಕ್ಕಳು, ನಾವು ನಿಮ್ಮ ಆರೋಗ್ಯಕ್ಕೋಸ್ಕರ ನಿಮ್ಮ ಒಂದು ಆ, ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಹಾಗಾಗಿ ಎಲ್ಲರೂ ಕೂಡ ಸಹಕರಿಸ್ಬೇಕು, ಇದರ ಒಂದು ಪ್ರಾಮುಖ್ಯತೆನ ಅರ್ಥ ಮಾಡ್ಕೊಬೇಕು ಅಂತ ತಮ್ಮ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೀನಿ. ನಮಸ್ಕಾರ. ಆ, ಏನು ಆ, ನಮ್ಮ ಟಿ ಎಚ್ ಅವರು ಹಲವಾರು ಅಂಗಡಿಗಳಿಗೆ ಇವತ್ತು ನಾವೊಂದು ಕಾರ್ಯಕ್ರಮ ಮಾಡುವ ಮೂಲಕ ಇದನ್ನ ಒಂದು ಆ, ಏನೋ ನಮ್ಮ ಆ, ಒಂದು ನ- ಒಂದಷ್ಟು ಅಂಗಡಿಗಳನ್ನ ಆಯ್ಕೆ ಮಾಡಿ, ಅದರಲ್ಲೂ ನಗರಸಭೆ ಏನು ರೆಂಟ್ ಕೊಟ್ಟಿರುವಂಥ ಅಂಗಡಿಗಳನ್ನೇ ಆಯ್ಕೆ ಮಾಡಿ ಶಾಲಾ ಆವರಣದ ಬರೋದ್ರಿಂದ ಅವುಗಳನ್ನ ಇವತ್ತು ನಾವು ಹೋಗಿ ಗುಲಾಬಿ ಹೂವು ಕೊಡೋ ಕಾರ್ಯಕ್ರಮ ಮಾಡಿದ್ವಿ. ಚೆನ್ನಾಗಿ ಓದ್ಬೇಕು ನೀವೆಲ್ಲ, ಓಕೆನಾ? ನಿಮ್ಮ ಮನೇಲಿ ಯಾರು ಎಲ್ಲರೂ ಕುಡಿತಾರೆ? ನಿಮ್ಮ ಮನೇಲಿ ಸಿಗರೇಟು ನಿಮ್ಮ ಅಪ್ಪ ಅಮ್ಮಂದ್ರು ನಿಮ್ಮ ಮನೇಲಿ ಯಾರು ಕುಡಿಯಲ್ಲ? ಕುಡಿದ್ರೆ ಅವ್ರಿಗೂ ಮನ ಪರಿವರ್ತನೆ ಮಾಡೋದು. ಓಕೆ, ಇವತ್ತು ಅವ್ರಿಗೂ ಒಂದು ಗುಲಾಬಿ ಹೂವು ಮಾರಾಟ ಮಾಡೋದಿಲ್ಲ. ಆ ಥರ ಮಾಡ್ತಾ ಅಂದ್ರೆ ಊರಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಕುಡಿಯಲ್ವಾ ಸಿಗರೇಟ್ ಏನು? ಯಾವ ಚೆನ್ನಾಗಿ ಓದ್ಬೇಕು.
ಲಾಸ್ಟ್.